ರಕ್ಷಿತಾ, ಗಿಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗಾಗಲ್ಲ.
ನನ್ಗೆ ಬೇಡ, ನಾವೇ ಕೂತ್ಕೋತೀವಿ. ನೀವು ರಘು ಅಣ್ಣಗೆ ಯೂಸ್ ಮಾಡ್ತಾ ಇದ್ದೀರಾ.
ನಂದು ರಘು ಅಣ್ಣನ್ ಕಂಫರ್ಟ್ ಝೋನ್ ಅದು, ಅವ್ರಿಗೆ
ಬಟ್ ನನ್ಗೆ ಇಷ್ಟ ಇಲ್ಲ.
ಸಂಬಂಧ ಇಟ್ಕೊಂಡು ನಾವು ಮನೆನ ನರಕ ಮಾಡ್ತಾ ಇದೀವಿ ಅಂದ್ರೆ 2 ಪಾಯಿಂಟ್ಸ್. ಈ ಸಂಬಂಧನೂ ಶಾಶ್ವತ ಅಲ್ಲ, ಯಾರಪ್ಪನ್ ಮನೆನೂ ಅಲ್ಲ. ನಿಮ್ ಮೂರ್ ಜನದಲ್ಲಿ ಯಾರು ಗೆಲ್ಬೇಕು?
ಫಸ್ಟ್ ನಾನು.
ಎಲ್ಲ ಸಂಬಂಧ ಕಟ್ಕೊಂಡ್ರಿ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಬಾಗ್ಲೋಪನ್ ಆಗುತ್ತೀಗ ಹಿಂಗ್ ಹೋಗ್ತೀರಿ.
Okay guys, welcome back to Vlogger Kannadiga YouTube channel. ನಿಮಗೆ ಗೊತ್ತಿರೋ ಥರನೇ ನಮ್ಮ ಒಂದು ಶನಿವಾರದ ಎಪಿಸೋಡ್ ಸ್ಟಾರ್ಟ್ ಆಗಿದೆ. ಹಾಗೆಯೇ ಇದರಲ್ಲಿ ತುಂಬಾ ಶಾಕಿಂಗ್ ನ್ಯೂಸ್ಗಳಿದೆ ಗೈಸ್. ಮೊದಲನೇ ಶಾಕಿಂಗ್ ನ್ಯೂಸ್, ಅಶ್ವಿನಿ ಅವರಿಗೆ ವಾರದ ಚಪ್ಪಾಳೆ ಸಿಕ್ಕಿದೆ. ಎರಡನೇ ಶಾಕಿಂಗ್ ನ್ಯೂಸ್, ನಮ್ಮ ಕಿಚ್ಚ ಸುದೀಪ್ ಸರ್ ಧ್ರುವಂತ ಆಡಿ ಹೋಗ್ಲಿ ಒಂದು ಕುಣಿದಾಡಿದ್ದಾರೆ ಗೈಸ್. ಮೂರನೇ ಶಾಕಿಂಗ್ ನ್ಯೂಸ್, ರಕ್ಷಿತಾಗೆ ಮಸ್ತಾಗಿ ಕ್ಲಾಸ್ ತಗೊಂಡ ಕಿಚ್ಚ ಸುದೀಪ್ ಸರ್. ಏನಪ್ಪ ಅಂತ ಅಂದರೆ, ನಮ್ಮ ರಕ್ಷಿತಾ ಅವರು ಮೊನ್ನೆ ಎಪಿಸೋಡ್ನಲ್ಲಿ ನೋಡಿರೋ ಥರನೇ ರಘು ಅಣ್ಣ ವಿಷಯದಲ್ಲಿ ರಾಶಿಕಾ ಅವ್ರ ಜೊತೆ ಜಗಳ ಆಡ್ತಾರೆ. ಏನಕ್ಕಪ್ಪ ಜಗಳ ಆಡ್ತಾರೆ ಅಂದರೆ, ನೀವು ಅವ್ರ ಜೊತೆ ಕೂರಂಗಿಲ್ಲ, ನೀವು ಅವ್ರ ಜೊತೆ ಬೀನ್ ಬ್ಯಾಗ್ ತಗೊಂಡೋಗಿ ಕೂರಂಗಿಲ್ಲ, ಆ ಥರ ಎಲ್ಲ ಏನೋ ಒಂಥರ ಅವ್ರನ್ನ ವಹಿಸ್ಕೊಂಡು ಅಥವಾ ಅವ್ರ ಜೊತೆ ಇನ್ನೊಬ್ರು ಸೇರಬಾರ್ದು ಅನ್ನೋ ಥರನೇ ಜಗಳ ಆಡ್ತಾರೆ. ಹಾಗಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಏನು ಹೇಳ್ತಾರೆ ಅಂತಂದರೆ, ನೀವು ಗಿಲ್ಲಿ ಮತ್ತು ರಘು ಅಣ್ಣ ಮತ್ತು ಗಿಲ್ಲಿ ವಿಚಾರಕ್ಕೆ ಬಂದರೆ ನೀವು ತುಂಬಾ ಯಾರಿಗೂ ಕೂಡ ಬಿಟ್ಕೊಡೋದಿಲ್ಲ, ಹಾಗೆಯೇ ಆ ಸಿಟ್ಟು ಬರುತ್ತೆ ನಿಮಗೆ ಅಂತ ಹೇಳ್ತಾರೆ. ಅದು ಯಾವ ಒಂದು ಭೇಟಿನ ಹಾಕಿ ತೋರಿಸ್ತಾರೆ ರಾಶಿಕಾ ಅವ್ರ ಜೊತೆ, ನನಗೆ ಬೇಡ ಅದು ನೀವು ಕೂರೋದು, ನನಗೆ ಇಷ್ಟ ಇಲ್ಲ. ನಿಮಗಿಷ್ಟ ಇಲ್ಲ ಅಂದ್ರೇನು, ರಘು ಅಣ್ಣಗೆ ಇಷ್ಟ ಇಲ್ವಾ ಅಂತ ನಿಮಗೆ ಇಷ್ಟ ಇದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾ? ಈ ಥರ ಎಲ್ಲ ಮಾತುಕತೆ ಆಗುತ್ತೆ ಗೈಸ್. ಆಮೇಲೆ ಏನಪ್ಪ ಅಂತ ಹೇಳ್ತಾರೆ ಅಂದರೆ, ಕಿಚ್ಚ ಸುದೀಪ್ ಸರು, ನೀವು ಮತ್ತು ಗಿಲ್ಲಿ ಮತ್ತು ರಘುವಣ್ಣ ಮೂರು ಜನದಲ್ಲಿ ಯಾರು ವಿನ್ ಆಗಬೇಕು ಅಂದರೆ ನೀವು ಯಾರನ್ನು ಚೂಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಆದರೆ ರಾಶಿಕಾ ಅವರು ಅಥವಾ ರಕ್ಷಿತಾ ಅವರು ಕರೆಕ್ಟಾಗಿ ಹೇಳ್ತಾರೆ, ನಾನು ವಿನ್ ಆಗಬೇಕಂತ. ಆವಾಗ ಒಂದು ಸಣ್ಣ ಸ್ಮೈಲ್ನೊಂದಿಗೆ ಕಿಚ್ಚ ಸುದೀಪ್ ಸರು ನಗಾಡ್ಕೊಂಡು ಒಂದು ಸಣ್ಣ ಸ್ಮೈಲ್ನೊಂದಿಗೆ ಚಪ್ಪಾಳೆನ ಬಿಡ್ತಾರೆ. ಅದರಲ್ಲಿ ಅರ್ಥ ಆಗುತ್ತೆ ಗೈಸ್, ಏನೇ ಬಾಂಧವ್ಯ, ಏನೇ ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಏನೇ ಬಾಂಧವ್ಯನ ಹೊಂದ್ಕೊಂಡಿದ್ರು ಕೂಡ ಒಂದು ಗೆಲುವು, ಆ ಒಂದು ಪ್ರೈಸ್, ಒಂದು ಕಪ್ಪು ಅಂತ ಅಡ್ಡ ಬಂದಲ್ಲಿ ಯಾವ ಬಾಂಧವ್ಯನೂ ಕೂಡ ಬರೋದಿಲ್ಲ, ಯಾವ ಅಣ್ಣ ತಂಗಿ ಅಕ್ಕ ತಮ್ಮನೂ ಕೂಡ ಬರೋದಿಲ್ಲ, ಯಾರನ್ನೂ ಕೂಡ ಯಾವ ಸಂಬಂಧಿಕರೂ ಕೂಡ ಬರೋದಿಲ್ಲ. ಫಸ್ಟು ಗೆಲುವಾಗಿರುತ್ತೆ, ಆಮೇಲೆ ಅವರಾಗಿರ್ತಾರೆ. ನೋಡಿದ್ರಲ್ಲ ಗೈಸ್, ಅಷ್ಟೇ ವಹಿಸ್ಕೊಳ್ಳೋ ಒಂದು ರಕ್ಷಿತಾ ಗೆಲುವು ಅಂದ ತಕ್ಷಣ ಅವಳಿಗೆ ತಾನೇ ಇಟ್ಕೊಂಡ್ಲು. ಇದೇ ಥರನೇ ಗೈಸ್ ಜೀವನದಲ್ಲೂ ಕೂಡ ಯಾರನ್ನೂ ಕೂಡ ನಿಮ್ಮ ಒಂದು ದುಡ್ಡಿನ ವಿಚಾರದಲ್ಲಿ ಆಗ್ಬೋದು, ವಿನ್ನರ್ ವಿಚಾರದಲ್ಲಿ ಆಗ್ಬೋದು, ಯಾರನ್ನು ಕೂಡ ಯಾರನ್ನ ಬಿಟ್ಕೊಡೋದಿಲ್ಲ ಗೈಸ್. ಅವರಿಗೆ ಬೇಕು ಅಂತಲೇ ಹೇಳ್ತಾರೆ ಅಂತ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಗೈಸ್. ಹಾಗೆಯೇ ನಮ್ಮ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ತುಂಬಾ ಕಡಿಮೆ ಬರ್ತದವೆ ಅಂತ ಹೇಳ್ತಾ, ಜಾಸ್ತಿ ಮಾಡಿ ಅಂತ ಹೇಳ್ತಾ, 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಬೇಗ ಮುಟ್ಟಿಸಿ ಅಂತ ಹೇಳ್ತಾ, ಕಿಚ್ಚ ಸರ್ನ ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ. ಈಗ ಬಾಗಿಲು ಓಪನ್ ಆದರೆ ಎಲ್ಲರೂ ಹಿಂಗೆ ಹೋಗ್ತೀರಾ, ಆವಾಗ ಯಾರ್ಯಾರನ್ನೂ ಕೂಡ ಸಿಗೋದಿಲ್ಲ. Thank you Kichcha sir.